ಮಾಡಲಿ ಬಿಡಿ ಹೇರ್ಬೇಡ ಅಂತ ಈಗ ಇದ್ರ ಬಗ್ಗೆ ನಾನೇನು ಹೇಳಿಲ್ಲ ನನಗೆ ನ್ಯಾಯಾಂಗದ ಬಗ್ಗೆ ಗೌರವ ಇದೆ ಈಗ ಏನು ನಡೀತಾ ಇದೆ ರಾಜ್ಯದಲ್ಲಿ ಗೊತ್ತಿದೆ ಅದ್ರ ಬಗ್ಗೆ ನಾನು ಏನು ರಿಯಾಕ್ಟ್ ಮಾಡಲ್ಲ ನನಗೆ ದೇವ್ರ ಮೇಲೆ ನಂಬಿಕೆ ಇದೆ ನ್ಯಾಯಾಂಗದ ಬಗ್ಗೆ ನಂಬಿಕೆ ಇದೆ ಈ ಷಡ್ಯಂತ್ರಕ್ಕೆಲ್ಲ ಹೆದರನು ನಾನೇನು ಹೋಗಲ್ಲ ಗೊತ್ತಿದೆ ಏನು ಅದು ಕಾಲವೇ ನಿರ್ಧರಿಸುತ್ತೆ ಅಷ್ಟು ಯಾರು ಷಡ್ಯಂತ್ರ ಅದು ಗೊತ್ತಿಲ್ಲ ನೀವೇ ಹೇಳ್ಬೇಕು ಯಾರ್ದು ಏನು ಎಂತು ಅಂತ ನಿಮಗೆ ಬಿಡ್ತೀನಿ ನಾನೇನು ಹೇಳಕ್ಕಲ್ಲ ಇದೆಲ್ಲ ಇವೆಲ್ಲ ಎದುರಿಸಿ ನ್ಯಾಯಾಂಗ ಇದೆ ಅದು ಏನೈತೆ ಅದ್ರ ಬಗ್ಗೆ ಗೌರವ ಇದೆ ನಾವಂತೆ ನಿನ್ನೆ ಓ ಇಲ್ವಾ ಏನೇನು ನಡೆದಿದೆ ಗೊತ್ತಿಲ್ವ ಮೊನ್ನೆಯಿಂದ ನಡೆದಿರೋ ಘಟನೆಗಳು ಮೂರು ದಿವಸ ನಿಮ್ಮ ಕಡೆಯವರು ದೂರ ಕೊಡೋಕೆ ಹೋಗಿದ್ರು ಅದು ನನಗೆ ಗೊತ್ತಿಲ್ಲಪ್ಪ ಅದೇನಾಯ್ತು ಟೈಮ್ ಬರುತ್ತೆ ಕಾಲ ಬಂದಾಗ ಎಲ್ಲ ಹೇಳ್ತೀನಿ ರೇವಣ ಸಹಾಯಕ ಶಿವ ಅನ್ನೋರು ದೂರ್ ಕೊಟಕ್ ಹೋಗಿದ್ರಂತ ಒಳ್ಳೆ ಅದು ಏನು ಗೊತ್ತಿಲ್ಲ ಸರ್ ಕಾಲ ಬಂದಾಗ ಎಲ್ಲ ಹೇಳ್ತೀನಿ ಆ ಟೈಮ್ ಬರ್ಲೆ ನಡೀನಿ ಅಷ್ಟೇ ನಿಮಗೆಲ್ಲ ನಿಮ್ಗೆಲ್ಲ ಧನ್ಯವಾದ